ಹರ್ಕೊಂಡ ಇದ್ದದೊಂದ ಚಡ್ಡಿ ಹರ್ಕೊಂಡ.
ಜಡಿ ಒಳಗ ಗಂಗಾನ ಇಟ್ಕೋಬೇಕಾದ್ರ ಏನ್ ಕಾರಣಕ್ಕೆ ಇಟ್ಕೊಂಡ ನಿಮ್ ಪರಮಾತ್ಮ?
ಏನ ಕಾರಣಕ್ಕಾಗಿ ಇಟ್ಕೊಂಡ್ ನಾನು? ಎಷ್ಟನೇ ಜಡಿ ಒಳಗ್ ಇಟ್ಕೊಂಡ?
ಇಟ್ಕೊಂಡ್ ನಾನು, ಹೌದಿಲ್ಲ?
ಹೌದ್ ಹೌದ್ರಲ್ಲೇ.
ಒಟ್ಟ ಚಡ್ಡಿ ಹರ್ಕೊಂಡ, ಇದ್ದದೊಂದು ಲಂಗುಟಿ ಹರ್ಕೊಂಡ.
ಹೌದ್. ಆಹಾ,
ಯಾಕಂದ್ರ ನಿಮ್ ಪರಮಾತ್ಮ ಪಾರ್ವತಿ ಕೈಯಾಗೆಲ್ಲ ಸೋತ್ ಹೋಗ್ಯಾನ, ಹೌದಿಲ್ಲ?
ಎಲ್ಲ ಸೋತ್ ಹೋಗ್ಯಾನ. ಎಲ್ಲ ಸೋತ್ ಹೋಗ್ಯಾನ ಅಂದ್ರೆ ಏನೇನ್ ಸೋತ್ ಹೋಗ್ಯಾನವ?
ಕೈಯಾಗಿನ ಬುಡಬುಡಕಿ ಸೋತಾನ, ಶಂಕ ಸೋತಾನ, ಹೌದಿಲ್ಲ?
ಬುಡಬುಡಕಿ ಸೋತಾನ, ಶಂಕ ಸೋತಾನ, ಹಾ ಹೇ.
ಮತ್ತೇನ ಕಿರ್ಸುಲ, ಹೌದಿಲ್ಲ?
ಮತ್ತೆ ನೀವ ತಿರುಸುಲ ಸೋತಾನ. ಹೌದು.
ಅದ ಮುಕ್ಕಳೊಳಗ ಹಾಕಿದಂತ ಕೈಪ ಸೋತಾನ.
ಕೈಪ ಕೈಪ ಅಂದ್ರೆ ಗೊತ್ತಾಗಂಗಿಲ್ವ?
ಹಾ, ಲಂಗೋಟಿ, ಹೌದಿಲ್ಲ?
ಲಂಗೋಟಿ ಸೋತಾನ. ಹೌದು.
ಮತ್ತ ಅರ್ಧ ಶರೀರ ಸೋತಾನ,
ಅರ್ಧ ಶರೀರ ಸೋತಾನ.
ಹೌದಿಲ್ಲ?
ಹೌದು.
ಇವನ್ನೆಲ್ಲ ಸೋತ್ ಏನ್ ಮಾಡ್ಯಾನ?
ಏನ್ ಮಾಡ್ಯ ನೀವ?
ಇವನು ಮುಕ್ಕಳಿ ಒಳಗ ಅರ್ಧ ಲಂಗೋಟಿ ಉಳ್ದೈತಿ, ಹೌದಿಲ್ಲ?
ಉಳ್ದೈತಿ. ಹೌದು.
ಆ ಉಳದ ಲಂಗೋಟಿ ಎಟ್ಟು ಉದ್ದ ಐತಿ, ಎಟ್ಟು ಅಗಲ ಐತಿ,
ಎಷ್ಟು ಉದ್ದ ಐತಿ, ಎಷ್ಟು ಅಗಲ ಐತಿ.
ಮುಂದಿನ ಪಾಳ್ಯಕ್
ದರ್ಶ ಹೇಳಿದಿ ಪಾಡಾತನಿ.
ಹೇಳ್ಲಿಕ್ಕಂದ್ರ
ಹೇಳಿಕಂದ್ರ ಆಗ್ಲೇ ಹೇಳೋಗಿನಿ.
ಹಾ ಹಾ ಮುಕ್ಕಳ ಪ್ಯಾವ
ನಿನ್ನ ಕ್ಯಾಟಿ ಕ್ಯಾವ ಮುಕ್ಕಳಿ ಪಾವು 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 ಮತ್ತ ಹೊಳಿ ಮ್ಯಾಗ ಡೌನ್ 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 ಡೌನ್.
ನಮಗ್ ಹೇಳ್ತಾರ ಅವ್ರ, ಅವ್ರ ನಮಗ್ ಹೇಳ್ತಾರ ನಿಮ್ದು ಡೌನ್ ಡೌನ್ ಅಂತ ಹೇಳಿ.
ಏನತ್ತ? ಹಾ
ನೀವು ಇನ್ನೊಂದ್ ನಾಲ್ಕು ಮಂದಿ ಬರ್ರಿ ಪಿಚಡಿ ಮಕ್ಕಳ್ರಿ, ಈ ಬಿಸಿನಾಳ ಹೆಣ್ಣು ಮಕ್ಕಳು ಯಾರಿಗೆ ಡೌನ್ ಡೌನ್ ಅನ್ನೋರು ಅಲ್ಲಿ ಇವ್ರ, ಹೌದಿಲ್ಲ?
ಆಹಾಯ್ ಒಟ್ಟ ಅಣ್ಣವ್ರ ಅಲ್ಲ. ಹೌದು.
ಇನ್ನ ನಾಲ್ಕು ಮಕ್ಕಳು ತಗೊಂಡ್ ಬರ್ರಿ ನಿಮ್ ಬಾಡಿಗೆನು.
ಒಟ್ಟ ಬಿಡಂಗಿಲ್ಲ.
ನೀವು ನಾಲ್ಕು ಮಂದಿ ಅಲ್ಲಿ ಇನ್ನೊಂದ್ ನಾಲ್ಕು ಮಂದಿ ತಗೊಂಡ್ ಬರ್ರಿ,
ಹಾ, ಫುಲ್ ಪವರ್ನ ಐತ್ ನಮ್ಮ ಅವ್ವ.
ಫುಲ್ ಪವರ್, ಹೌದಿಲ್ಲ? ಇವು ಸಾಟ ಅಲ್ರು ಪಿಚಡಿ ಮಕ್ಕಳ ಲೈಲನ್ ಗಾಡಿ ಪಾಠ ಇದ್ದಂಗ,
ಕಟ್ಟಿನಿ ಬಿಡ್ಬೇಡ ಸೈ.
ಹೌದಿಲ್ಲ?
ಹ?
ಈ ಯಾರಿಗೆ ಅಂಜು ಮಕ್ಕಳನ್ನ ಅಲ್ಲ, ಹೌದಿಲ್ಲ?
ಅಲ್ಲ ಅಲ್ಲ. ಹೌದು.
ಒಟ್ಟ ಎಟ್ಟು ಉದ್ದ ಉಳ್ದೈತಿ, ಎಟ್ಟು ಅಗಲ್ ಉಳ್ದೈತಿ ಅನ್ನೋದು ಹೇಳ್ತಾರ ಶಾನ್ಯಾರದಾರ.
ಹತ್ ಹೇಳ್ತಾರೆ ವಶಾನ ಯಾರ್ದಾರ. ಹಾ ಹಾ ಕೇಳಗ್ಯಾರ.
ಅವರು ಕೆಲವು ವಿಷಯಗಳು ಕೇಳ್ಯಾರ. ಈಗ ಎಲ್ಲಾರು ಏನ್ ಮಾಡ್ತೀವಿ?
ಏನ್ ಮಾಡ್ತೀವಿ?
ತಂಡ ಎತ್ತನ ಬೆಂಕಿ ಕಾಸ್ಕೋತೀವ,
ಹಾ, ಬೆಂಕಿ ಕಾಸ್ಕೋತೀವಿ, ತಂಡಿ ಬಿಡಿಸ್ಕೋತೀವಿ.
ತಂಡಿ ಬಿಡಿಸ್ಕೋತೀವ, ಹೌದಿಲ್ಲ?
ಹೌದು. ಬೆಂಕಿನ ಎಲ್ಲಿ ಕಾಸ್ಕೊಂಡೈತಿ ಅಂತ ಕೇಳ್ತಾರ ಅವ್ರ.
ಬೆಂಕಿ ತಂಡ ಎತ್ತಂದ್ರ ಹೋಗಿ ಎಲ್ಲಿ ಕಾಸ್ಕೊಂಡೈತಿ ಅಂತ ಕೇಳಾಕತ್ಯಾರ.
ಕೇಳ್ತಾರೆವ.
ಎಲ್ಲಿ ಕಾಸ್ಕೊಂಡೈತಿ ತಂಗಿ?
ಕಂಬಾರನ ಕುಲಿಮ್ಯಾಗ
ಬೆಂಕಿ ಎಲ್ಲಿ ಕಾಸ್ಕೊಂಡೈತಿ?
ಅಲ್ಲಿ ಕಾಸ್ಕೊಂಡೈತಿ ನಿನ್ನ ವಿಷಯ ಡೀಲ್.
ಕೊಲ್ಲ,
ಒಟ್ಟ ರೋಗ ಬೈ ಟೋಕ.
ಹೌದಿಲ್ಲ?
ಹತ್
ಭೂಮಿ ಕಡೆಗೆ ಎಲ್ಲಿ ಕೂತೈತಿ ಅಂತ ಕೇಳ್ಯಾರ.
ಹೌದು.
ಎಲ್ಲಿ ಕೂತೈತಿ?
ಕುಂಬಾರ ನವಗಿ ಒಳಗ ಕಡಿಗೆ ಕೂತೈತಿ.
ಭೂಮಿ ಕಡೆಗೆ ಕೂತೈತಿ. ಇನ್ನೊಂದು ಕೇಳ್ತಾರ, ಐದು ವರ್ಷದ ಹುಡುಗ ಎದ್ದ, ನೂರು ವರ್ಷದ ಮಗನ ಹಡದ, ಹೊರಗೆ ಹುಡುಕ ಬೇರೆ ಇಲ್ಲ ಇಲ್ಲ ಅವ್ರಿಗೆ ಸನಿದಾಗ ಪಟ್ಟಿ ಆಗತ್ತಾರ ಅವ್ರ
ಕೇಳ್ತಾರೆವ. ಹತ್ತು ವರ್ಷ ಹುಡುಗಿ ಬೇಡೇನ ವಿಚಿತ್ರಾತ್ರಿ ಊರಾಗ. ಹಾ, ಯಾಕ ನಿಮ್ ಪಡಿಕಿಲ್ಲ
ಅನ್ನೋದು ಮಾತಾಡ್ದೊಂದು ಮತ್ತೆ ಇಲ್ಲಿ ಮಾತಾಡ್ದೊಂದು ಹೇಳೋದೊಂದು ಆಗಿರಬಾರ್ದು, ಹೌದಿಲ್ಲ?
ಹಾಕಿರಬಾರದು ನಿಂಬ್ಯ. ಹೌದು.
ಒಟ್ಟ ನೀವ್ ಏನೇ ರೀ ಜೋತ್ರ ಸನೇಕ ಬರಬ್ಯಾಡ್ರಿ,
ಒಟ್ಟ ಜೋತ್ರ ಸನೇಕ ನೀವು ಬರಿಬ್ಯಾರಿ, ಸೀರೆ ಸನೇಕ ನಾವು ಬರುದಿಲ್ಲ ಅಂದಾರ ಅವ್ರ.
ಹಂಗೇನ್ರ ಇದ್ರ ಹುಟ್ಟಿಸ್ಕೊಂಡ್ ಬರತ್ತೆ ನಮಗೆ ಹೇಳಿರಿ.
ಹೇಳಗ್ಯಾರ.
ಇಲ್ಲಿ ಮತ್ತೆ ಪಡಿಕ್ಯಾಗ ಹುಡುಕ್ಯಾಡಾಕ ಬಂದಿರಿ.
ಮತ್ತೆ ಕಾಲಿ ಬಂದಿ ಡೊಕ್ಕಿದಿ ಪಡಕಿ ಒಳಗ.
ಪಡ್ ಪಡಿಕೆ ಬಿಟ್ರೆ ಇವ್ರಿಗೆ ಗತಿ ಇಲ್ಲ.
ಹಾ, ಪಡಕಿ ಬಿಟ್ರೆ ಗತಿ ಇಲ್ಲ. ಡೊಕ್ಕಸ್ಕೊಳಕ್ ಪಡಕಿ ಯಾಕೆ
ಒಟ್ಟ ಪಡಿಕೆ ಅಂದ್ರ ತಪ್ಪುತ್ತೀವಿ.
ಹೇಳ್ದಿ.
ಈ ಶರೀರಕ್ಕೆ ಐದು ಏನ ಏಳು ತರಪಿನ ಪಡಿಕೆ ಐತಿ, ಹೌದಿಲ್ಲ?
ಚ ಹೌದು. ಹೌದ್ರಲ್ಲ.
ಇದಕ್ಕ ಒಂದು ಪಡಿಕೆ ಅಂದಾರ.
ಪಡಿಕೆಂದಾರ.
ಇದ್ರೊಳಗ ನೀ ವಿಷಯ ಕೇಳಿ, ಈ ಶರೀರದಾಗನ, ಹೌದಿಲ್ಲ?
ಕೇಳೋಗ್ಯಾರ. ಹಾ ಹಾ. ಹೌದು.
ಐದು ವರ್ಷದ ಹುಡುಗ ಅಂದ್ರ ಯಾರ?
ಯಾರ್ಯವ?
ಈ ಪಂಚತತ್ವ ಕೂಡಿದ ಮ್ಯಾಗ ಇದೊಂದು ಶರೀರ ತಯಾರಾಗೈತಿ, ಹೌದಿಲ್ಲ?
ಶರೀರ ತಯಾರಾಗೈತಿ. ಹೌದು.
ಹತ್ತು ವರ್ಷದ ಹುಡುಗ ಹುಡುಗಿ ಅಂದ್ರ ಯಾವ್ದು?
ಯಾವ್ದ?
ಈ ಶರೀರದಾಗ ಹತ್ತು ನರಗಳು ಅದಾವ, ದಸ ಇಂದ್ರಿ ಮತ್ತ ಕರ್ಮೇಂದ್ರಿ.
ಹಾ ಹಾ. ಹೌದು. ಹಾ ಹಾ. ಕರ್ಮಿಂದ್ರಿ.
ಹತ್ತು ವರ್ಷದ ಹುಡುಗಿ, ಹೌದಿಲ್ಲ?
ಹತ್ತು ವರ್ಷ ಹುಡುಗಿ. ಹೌದು.
ನೂರು ವರ್ಷದ ಮಗನ ಹಡ್ದಾನ ಅಂತ ಕೇಳ್ಯಾರ.
ಕೇಳೋಗ್ಯಾರ.
ನೂರು ವರ್ಷದ ಮಗ ಅಂದ್ರ ಯಾರ?
ಯಾರ್ಯವ?
ಯಾರು ಗೊತ್ತಿಲ್ಲನ?
ಹಾ ಹಾ.
ಈ ಶರೀರಕ್ಕ ನೂರು ವರ್ಷದ ಆಯುಷ್ಯ ಐತಿ, ಹೌದಿಲ್ಲ?
ಈ ಶರೀರ ಆಯುಷ್ ಐತಿ. ಹೌದು.
ಇದ ಒಂದು ನೀವು ಕೇಳಿದಂತ ಕುಲ್ಲ ಅಲ್ಲಂದಿ ನಿಂದ ಏನೈತಿ ಮುಂದಿನ ಪಾಳ್ಯಕ್ಕೆ ಪೂತ್,
ಸವಾಲ. ಒಟ್ಟ ಕುಲ್ಲ. ತಗೊಂಡ್ ಬಾರೇ ದ್ರಾಕ್ಷ.
ಹೌದಿಲ್ಲ?
ಹೌದು.
ಇನ್ನೊಂದು ವಿಷಯ ಕೇಳ್ಯಾರ.
ಕೇಳಗ್ಯಾರ.
ತಂದಿ ಲಗ್ನ ಮಗ ಮಾಡ್ಯಾನ, ಮರಿ ಮಗ ಕಾಡ್ತಿದ್ದ, ಆ ಬ್ಯಾಂಗ್ ಬತ್ತ ಇವ್ರು ಆಯ್ಕೊಂಡ್ಯಾಗ ಅಟ್ಟ ಹೋಗೈತೆ ತಿಳಿದಾರ ಇವ್ರು,
ಮಾಮಾಗ ನಿಂತು ನೋಡ್ತಿದ್ದ. ಹಣಿಕೆ ಹಾಕಿ ಕಿಂಡ್ಯಾಗ. ಹಾ, ಆಯಿ ಕುಂಡ್ಯಾಗ ಅಟ್ಟ ಹಬ್ಬ, ಅಜ್ಜನ ಕುಂಡ್ಯಾಗ ಹಬ್ಬನ ಇಲ್ಲ.
ಹೌದಲ್ಲ? ತಂದಿ ಲಗ್ನ ಮಗ ಯಾರು ಮಾಡ್ಯಾರು?
ಯಾರ್ ಮಾಡ್ಯಾರವ?
ಭೀಷ್ಮಾಚಾರಿ ಮಾಡ್ಯಾನ.
ಭೀಷ್ಮಾಚಾರಿ ಮಾಡ್ಯಾರ.
ಹಾಬ್ ಯಾವಾಗ ಬಂದೈತಿ?
ಯಾವಾಗ ಬಂದೈತಿ?
ಹಾ
ಇವ್ ಸತ್ತ ಮೂರ್ ದಿವ್ಸಕ್ಕ ಒಂದೊಂದ್ ದೊಡ್ಡದೊಂದು ಫೋಟೋ ಮಾಡಿ ಅದಕ್ಕೊಂದ್ ದೊಡ್ಡದ ಹೂವಿನ ಮಾಲೆ ಹಾಕಿ ಅದ್ರ ಮುಂದೆ ಇವ್ ತಿನ್ನುವಂತ ನಾನಾ ತರ ಹಾರ ಇಟ್ಟ ಇಟ್ಟು ಬೆಂಕಿ ಇಡ್ತಾರ ಮುಂದ್ ಮತ್ತ.
ಹಾ ಮಾಡಿ ಹಾಕಿ ಎಟ್ಟ ಕೆಂಡ ಎಟ್ಟ
ಹಾ, ಕೆಂಡ ಇಟ್ಟ ಮೊಮ್ಮಕ್ಕಳು ಮಕ್ಕಳು ಮರಿಮಕ್ಳು ಗಿರಿಮಕ್ಳು ಮಂದಿ ಬಂದು ಬಳಗ ಎಲ್ಲಾ ಸೇರಿ ಹಾಕ್ತಾರ ನೋಡುವ.
ಹಾ ಹೋದ. ಅವಾಗ ಹಬ್ಬ ಬಂದ್ ಹೋಗೈತಿ,
ಹಾ, ಇದಪ್ಪ ಹಬ್ಬ ಇಲ್ಲಿ ಆಯಿಗೆ ಬಂದೈತಿ.
ಏನ ಮುತ್ಯಾಗ ಪಾರಾಗೈತಿ.
ಹಾ, ಯಾಕ ಮುಚ್ಚಿಟ್ಟ ಹೆಗ್ಣ ಬಡಿಬೇಡ್ರಿ.
ಹಾ
ಮುಚ್ಚಿಟ್ಟ ಹೆಗ್ಣ ಬಡದ್ರ ಅದನ್ನ ಮತ್ ಬಿಸಿನಾಳದಾರ ಬಿಡಂಗಿಲ್ಲ, ಮತ್ತ ಒಂದ್ ಕಡೆ ತೆಗ್ಯಾರ ನಾವ.
ಪಟ್ಟಿಗೆದ್ರಿ ಬಿಡಂಗಿಲ್ಲ,
ಹಾ, ಈ ಕಾಂಕ್ರೀಟ್ ಹಾಕಿ ಹೋಗ್ಯಾರ ಅಂದ್ರೆ ಇಲ್ಲಿ ಬಡ್ಡ್ಯಾಗ ಹಾಕಿ ಇರುದರಿ, ಅದ ಮತ್ತ ಒಂದ್ ಕಡೆ ಪಾಸ್ ಆಗೋದಾಗ ಅಲ್ಲಿ ಆಗಿರ್ತೈತಿ ಅಲ್ಲಿ.
ಹೌದಲ್ಲ? ಬಿಡಂಗಿಲ್ಲ ನಿಮ್ಮ, ಹೌದಲ್ಲ?
ನಾವ್ ಹಿಂಗ. ಹೌದು.
ಇನ್ನ ವಿಷಯಗಳು ಬಾಳ ಕೇಳ್ಯಾರ.
ಕೇಳಗ್ಯಾರ.
ಚುಟ್ಕ ಚುಟ್ಕ ಆಡಲ್ಲ.
ಏ ಪಿಂಡ ಬ್ರಹ್ಮಾಂಡ ಬ್ರಹ್ಮಾಂಡ ಪಿಂಡ ಎರಡು ಇಲ್ಲದಾಗ,
ಎರಡು ಇಲ್ಲದಾಗ
ಗಂಡ ಸ್ವರೂಪ ರೂಪ ಬಲ್ಲವರು ಯಾರು ಇಲ್ಲ ಈ ಜಗದೊಳಗ.
ಗಂಡ ಸ್ವರೂಪ ರೂಪ ಬಲ್ಲವರು ಯಾರು ಇಲ್ಲ ಈ ಜಗದೊಳಗ. ನೀನೆ ಹುಟ್ಟೋದಕ್ಕಿಂತ ಮೊದಲ
ಏ ನೀನೆ ಹುಟ್ಟದಕ್ಕಿಂತ ಮೊದಲ ನಿರಂಕಾರ, ನೀನೇ ನೋಡ ತಿಳದ, ನೀನೇ ನೋಡ ತಿಳದ. ತಂದೆ ಉದರದಿಂದ ಬೆನ್ನು ಹೊರಳತ್ತಿದ್ದ ಬ್ರಹ್ಮಲಾಡಿ ಹಿಡದ. ತಂದೆ ಉದರದಿಂದ ಬೆನ್ನು ಹೊರಳತ್ತಿದ್ದ ಬ್ರಹ್ಮಲಾಡಿ ಹಿಡದ. ಏ ನಿರ್ಮಲಕ್ಕಿಂತಾದರ ಅಂಶಗಳು ಆಗ ಸ್ವಾಮಿ ಬರದ, ಏ ಆಗ ಸ್ವಾಮಿ ಬರದ. ಏ ತಾಯಿ ಉದರದಲ್ಲಿ ಅನು ರೇಣುದಷ್ಟ ಬೆಂದು ಬೆತ್ತು ಸಿಡದ. ಏ ತಾಯಿ ಉದರದಲ್ಲಿ ಅನು ರೇಣುದಷ್ಟ ಬೆಂದು ಬೆತ್ತು ಸಿಡದ. ಕುಡಿದ ಮೇಲೆ ಏ ಬೆಂದು ಕುಡಿದ ಮೇಲೆ ಗುಳಗೇನಾದೇತ ಒಂದನ ತಿಂಗಳದ, ಏ ಒಂದನ ತಿಂಗಳದ, ಏ ಎರಡು ತಿಂಗಳಿಗೆ ಹಬ್ಬವಾಗಿತ್ತು ರಕ್ತವಾಯ್ತು ಮುಂದ. ಏ ಎರಡು ತಿಂಗಳಿಗೆ ಹಬ್ಬವಾಗಿತ್ತು ರಕ್ತವಾಯ್ತು ಮುಂದ. ಮೂರನ ತಿಂಗಳ ಮೋಂಬ ಮುಟ್ಟಿಗಾಯ್ತು ಅಗಡ ಬಂಬ, ಮುಟ್ಟಿಗಾಯ್ತು ಅಗಡ ಬಂಬ. ನಾಲ್ಕನ ತಿಂಗಳ ಸಾಂಬ ಮೋಸಾತು ಬಾಳ ಜಂಬ, ಮೋಸಾತು ಬಾಳ ಜಂಬ. ಐದನ ತಿಂಗಳ ಸಿರಾದುವ ಮೈ ತುಂಬ ಮೈ ತುಂಬ ಮಕ್ಕಳ ಬಡಿ
ಬಾಲಿಕಾಯಿಗೂ.
ಹಾ ಹಾ ಓಹೋ ವಾ ವಾ. ಏ ಉರಿಯ ಮಕ್ಕಳ ಬಡಿಗಾಯಿಗೆ ತುಂಬ ಹಚ್ಚಿದಂಗ ಅಖಂಡ ಸ್ವರೂಪ ರೂಪದಲ್ಲವರು ಯಾರು ಇಲ್ಲ ಈ ಜಗದೊಳಗ ಮಾದೇವಿಯಗ ಆದಿಯಗಾದೆ. ಏ ಅಖಂಡ ಸ್ವರೂಪ ರೂಪದಲ್ಲವರು ಯಾರು ಇಲ್ಲ ಈ ಜಗದೊಳಗ ಮಾದೇವಿಯಗ ಆದಿಯಗಾದೆ.
ಯಾವ.